ನಮಸ್ತೆ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ ಪ್ಲೀಸ್. ಹಿಂದೆ ಮನೆ ಮನೆಯಲ್ಲೂ ನಾವು ಗುಬ್ಬಚ್ಚಿಯ ಗೂಡನ್ನು ನೋಡಿರಬಹುದಾಗಿತ್ತು. ಸೂರ್ಯ ಹುಟ್ಟುತ್ತಿದ್ದಂತೆ ಅವುಗಳ ಚಿಲಿಪಿಲಿ ಸದ್ದು ನಿದ್ರೆಗೆ ಜಾರಿದ ಅದೆಷ್ಟೋ ಮನಸ್ಸುಗಳನ್ನು ಮುದದಿಂದ ಎಚ್ಚರಗೊಳಿಸುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಗುಬ್ಬಚ್ಚಿಗಳನ್ನು ನೋಡುವುದು ತುಂಬನೇ ಕಷ್ಟ. ಗುಬ್ಬಚ್ಚಿಗಳು ವೇದಗಳ ನಕ್ಷತ್ರ ಮತ್ತು ಗ್ರಹಗಳೊಂದಿಗೆ ಸಂಬಂಧವನ್ನು ಇಟ್ಟುಕೊಂಡಿದೆ. ಈ ಗುಬ್ಬಚ್ಚಿಯು ನಮ್ಮ ಜೀವನಕ್ಕೆ ಸಂಬಂಧಿಸಿದಂತೆ ಮತ್ತು ಭವಿಷ್ಯಕ್ಕೆ ಸಂಬಂಧಿಸಿದಂತೆ ಸೂಕ್ಷ್ಮವಾದ ಸುಳಿವುಗಳನ್ನು ನಮಗೆ ನೀಡುತ್ತದೆ. ಅಷ್ಟೇ ಅಲ್ಲ, ಈ ಗುಬ್ಬಚ್ಚಿಗಳು ನಮಗೆ ಅದೃಷ್ಟ ಮತ್ತು ಸಾವಿನ ಬಗ್ಗೆಯೂ ಸುಳಿವನ್ನು ನೀಡುತ್ತದೆ. ಗುಬ್ಬಚ್ಚಿಗಳು ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡರೆ ಅದು ಯಾವ ಸೂಚನೆ, ಯಾವ ಸಮಯದಲ್ಲಿ ನಾವು ಗುಬ್ಬಚ್ಚಿಗಳನ್ನು ನೋಡುವುದು ಶುಭ ಎಂದು ತಿಳಿಯೋಣ ಬನ್ನಿ ವೀಕ್ಷಕರೇ. ನೀವು ಗುಬ್ಬಚ್ಚಿಗಳನ್ನು ಪದೇ ಪದೇ ನೋಡುತ್ತಿದ್ದರೆ, ಅದರಲ್ಲೂ ಅವುಗಳನ್ನು ಬೆಸ ಸಂಖ್ಯೆಯಲ್ಲಿ ಮತ್ತೆ ಮತ್ತೆ ನೋಡುತ್ತಿದ್ದರೆ ಅದು ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳ ಸಂಕೇತವಾಗಿರಬಹುದು. ನಿಮ್ಮ ಸಮಸ್ಯೆಗಳಿಗೆ ನೀವು ಶೀಘ್ರದಲ್ಲೇ ಪರಿಹಾರವನ್ನು ಕಂಡುಕೊಳ್ಳಬೇಕು. ದಂಪತಿಗಳ ಕಲಹಕ್ಕೆ ಈ ಗುಬ್ಬಚ್ಚಿಗಳ ಬೆಸ ಸಂಖ್ಯೆಯು ಸೂಚಿಸುತ್ತದೆ. ಗುಬ್ಬಚ್ಚಿಗಳು ನಿಮ್ಮ ಬಳಿಗೆ ಹೇಗೆ ಬರುತ್ತದೆ ಎಂಬುದು ತುಂಬಾನೇ ಮುಖ್ಯವಾಗಿರುತ್ತದೆ. ಗುಬ್ಬಚ್ಚಿಯು ಸಂಕಟ ಮತ್ತು ನೋವಿನಿಂದ ಕಾಣಿಸಿದರೆ ಮುಂದಿನ ದಿನಗಳಲ್ಲಿ ನೀವು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎಂದರ್ಥ. ಗುಬ್ಬಚ್ಚಿಗಳ ಈ ಭಾವನೆಯನ್ನು ಹೇಗೆ ತಿಳಿಯೋದು ಎನ್ನುವ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಗುಬ್ಬಚ್ಚಿಗಳು ಸಂತೋಷದಲ್ಲಿದ್ದಾಗ ಅವುಗಳು ಚಿಲಿಪಿಲಿಯಿಂದ ಸದ್ದು ಮಾಡುತ್ತದೆ, ಅತ್ತಿತ್ತ ಓಡಾಡುತ್ತದೆ. ಅದೇ ಗುಬ್ಬಚ್ಚಿ ನೋವಿನಲ್ಲಿದ್ದರೆ ಅದು ಸುಮ್ಮನೆ ಬಂದು ಕುಳಿತು ಹಾಗೆ ಹಾರಿ ಹೋಗುತ್ತದೆ. ಗುಬ್ಬಚ್ಚಿಗಳು ಸಾಮಾನ್ಯವಾಗಿ ಮುಂಜಾನೆ ಸಮಯದಲ್ಲಿ ಅಥವಾ ಮುಸ್ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಕಾಣಿಸಿಕೊಳ್ಳುತ್ತವೆ. ಗುಬ್ಬಚ್ಚಿಗಳು ಮಧ್ಯಾಹ್ನ ಅಥವಾ ರಾತ್ರಿಯಲ್ಲಿ ವಿಶೇಷವಾಗಿ ಬೆಸ ಸಂಖ್ಯೆಯಲ್ಲಿ ಕಂಡುಬಂದರೆ ನಿಮ್ಮ ಕೆಲವು ಕೆಲಸಗಳು ಸಂಪೂರ್ಣವಾಗಿ ಉಳಿಯಬಹುದು. ಹಾಗೆ ಬಾಯನ್ನು ತೆರೆದುಕೊಂಡಿರುವ ಗುಬ್ಬಚ್ಚಿಯನ್ನು ನೀವು ನೋಡಿದರೆ ನೀವು ನಿಮ್ಮ ನಿಂತು ಹೋದ ಕೆಲಸಗಳು ಮತ್ತೆ ಪ್ರಾರಂಭವಾಗುತ್ತದೆ ಎಂದರ್ಥ. ನೀವು ಯಾವುದೋ ಒಂದು ಕೆಲಸಕ್ಕೆ ಅಥವಾ ಸಮಸ್ಯೆಗಳಿಗೆ ಯಾರೊಬ್ಬರಿಂದ ಅಥವಾ ನಿರೀಕ್ಷಿತವಾಗಿ ಸಹಾಯವನ್ನು ಪಡೆಯುತ್ತೀರಿ. ಗುಬ್ಬಚ್ಚಿಯು ಆಗಾಗ್ಗೆ ಕಾಣಿಸಿಕೊಂಡರೆ ಅಥವಾ ಯಾವುದೇ ಕಾರಣವಿಲ್ಲದೆ ನಿಮ್ಮ ಬಳಿಗೆ ಬಂದರೆ ಅದು ನಿಮ್ಮ ಆರೋಗ್ಯದ ಸಂಕೇತವಾಗಿರಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಗಮನಹರಿಸಬೇಕು ಎಂದು ಸೂಚಿಸುತ್ತದೆ. ಕೇಳಿದ್ರಲ್ಲ ವೀಕ್ಷಕರೇ, ಗುಬ್ಬಚ್ಚಿಯನ್ನು ನೋಡಿದರೆ ಎಷ್ಟು ಸಂತೋಷವಿದೆ ಹಾಗೂ ಎಷ್ಟು ಕೆಡುಕಿದೆ ಎಂದು.